ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಆರಾಮದೀರಿ ಅಂದ್ಕೊಂಡೇನಿ. ಎಲ್ಲರಿಗೂ ಗಣೇಶ ಚೌತಿ ಹಬ್ಬದ ಶುಭಾಶಯಗಳು. ಈಗ ನೋಡ್ರಿ, ಬೆಳಗ್ಗೆ ಪೂಜೆ ಅದೆಲ್ಲ ಮಾಡೇನಿ. ನಾವು ಬೆಳ್ಳಿ ಗಣಪತಿಗೆ ಪೂಜೆ ಮಾಡಿರ್ತೇವೆ. ಗಣಪತಿ ಇಡೋ ಪದ್ಧತಿ ಇಲ್ಲ. ನಮ್ಮ ಕಾಲ್ನಿ ಒಳಗೆ ಗಣಪತಿ ಇಡ್ತಾರೆ ರೀ, ಒಂದಿನದ ಗಣಪತಿ. ಅಲ್ಲಿ ಹೋಗಿ ಪೂಜೆ ಅದೆಲ್ಲ ಮಾಡಿದರೆ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಕಾಯಿ ಅದು ಒಡೆಸ್ಕೊಂಡು ಬಂದೇವಿ. ಬಂದು ನಾನು ಈಗ ಬಜ್ಜಿ ಮಾಡಾಕತ್ತೇನೆ ನೋಡಿರಿ, ಬದ್ನೆಕಾಯಿ ಬಜ್ಜಿನ. ಇಲ್ಲೇ ಮಧ್ಯಾಹ್ನದಾಗ ಊಟ ಇರ್ತೈತಿ ಗಣಪತಿದು. ನಾನು ಬದ್ನೆಕಾಯಿ ಬಜ್ಜಿ ಅಷ್ಟೇ ಮಾಡಿ ನಾಷ್ಟ ಮಾಡಾಕಂತೇಳಿ ಬದ್ನೆಕಾಯಿ ಬಜ್ಜಿ ಅಷ್ಟೇ ಮಾಡಾಕತ್ತೀನಿ. ಇವನ್ನ ಬದ್ನೆಕಾಯಿನ ತೊಳೆದು ಇಟ್ಟೇನಿ ರೀ. ಈಗ ಇದಕ್ಕೆ ಹಿಟ್ಟು ಕಲಸಿಡಾಕತ್ತೆ ನಾನು, ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟಿಗೆ ಸೊ ಒಂದು ಚಿಟಿಕೆ ಅಷ್ಟು ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ಕಲಿಸಿ ಇಟ್ಟೇನಿ. ಈಗ ಒಂದು ಹತ್ತು ನಿಮಿಷ ನೆನಿಲಿರಿ ಅದು. ಈ ಕಡೆ ಬದ್ನೆಕಾಯಿನ ಒಂದ್ರಾಗ ನಾಲ್ಕು ಭಾಗ ಮಾಡಿ ಹೆಚ್ಚುನ್ರಿ, ಅಂದ್ರೆ ಒಳಗೆ ಹುಳ ಪಳ ಇದ್ದದ್ದು ಗುರ್ತಾಗತ್ತೆ. ಈ ಥರ ಹೆಚ್ಚಿಟ್ಕೊಂಡೆ ನೋಡಿರಿ. ಇವು ಒಂದು ಬದ್ನೆಕಾಯಿ ಸರಿ ಇದ್ದಿದ್ದಿಲ್ಲ. ಈಗ ಇವನ್ನ ಐದು ಬದ್ನೆಕಾಯಿನೂ ನಾನು ಎಣ್ಣೆ ಒಳಗೆ ಕರಿತೇನೆ ರೀ. ಎಣ್ಣೆನೂ ಕಾಯಕ್ಕಿಟ್ಟೆ ನಾನೀಗ. ಇವು ಎಣ್ಣೆ ಒಳಗೆ ಕರ್ಕೋಬೇಕು ನೋಡ್ರಿ ಇವನ್ನ ಬದ್ನೆಕಾಯಿನ. ಇವು ಬಜ್ಜಿ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ಇವನ್ನ ಒಂದೊಂದು ತಿಂದ್ರೆ ಹೊಟ್ಟೆ ತುಂಬ್ತಾವೆ. ಇವು ಏನು ಎಣ್ಣೆ ಒಳಗೆ ಭಾಳ ಹೊತ್ತು ಆಗೋದಿಲ್ಲ ರೀ, ಲಘುನ ಬೇಯ್ತಾವೆ ಇವು ನೋಡಿರಿ. ಈ ಥರ ಇಷ್ಟಾದ್ರೆ ಸಾಕ್ರಿ. ಈಗ ಅವನ್ನ ತೆಗೆದು ಇವು ಆರ್ಲಿ ರೀ. ಇವು ಇವು ಆರು ಮಟ ಅಂದರೆ ಈ ಬದ್ನೆಕಾಯಿ ಒಳಗೆ ತುಂಬಾಕಂತೇಳಿ ಒಂದು ಮಸಾಲ ರೆಡಿ ಮಾಡ್ಕೊಳ್ಳೋಣ್ರಿ. ಇದಕ್ಕೆ ನಾನು ಶೇಂಗಾ ತೊಗೊಂಡೇನಿ ರೀ, ಹುರಿದಿಟ್ಟಿದ್ದ ಶೇಂಗಾ ಕಾಳು ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡೇನಿ ರೀ. ಈಗ ಇದನ್ನು ಮಿಕ್ಸಿ ಜಾರ್ನೊಳಗೆ ಪುಡಿ ಮಾಡ್ಕೊಳ್ಳೋಣ. ನೋಡಿರಿ, ಇಷ್ಟಾದ್ರೆ ಸಾಕು ನೋಡಿರಿ. ಈಗ ಇದು ಬದ್ನೆಕಾಯಿ ಒಳಗೆ ಸ್ಟಫ್ ಮಾಡೋಕೆ ಮಸಾಲ ರೆಡಿ ಆಗೈತಿ ಈಗ ನೋಡಿರಿ. ಇದ್ರೊಳಗೆ ಈ ಥರ ಮಸಾಲೆನ ಈಗ ಹಾಕಿ ಇದನ್ನು ಕ್ಲೋಸ್ ಮಾಡೋಣ ಈಗ.
ಇದನ್ನು ಮಸಾಲೆ ಹಾಕಿಂದ ಸ್ವಲ್ಪ ಹಿಂಗೆ ಕೈಲೇನ ಇದು ಮಾಡಿದರೆ ಇವು ಅಂಟ್ಕೊತೈತ್ರಿ ಇದು. ಈ ಥರ ಅಷ್ಟಕ್ಕೂ ನಾನು ಮಸಾಲ ತುಂಬಿ ರೆಡಿ ಮಾಡಿ ಇಟ್ಕೋತೇನೆ. ಈ ಕಡೆ ಎಣ್ಣೆನೂ ಕಾಯಕ್ಕೆ ಇಟ್ಟೇನಿ ರೀ ನಾನು. ನೋಡಿರಿ, ಎಣ್ಣೆ ಕಾದೈತಿ, ಈಗ ಹಿಟ್ಟನ್ನು ನೆನೆದೈತಿ. ಈಗ ನೋಡಿರಿ, ಇದನ್ನು ಹಿಟ್ಟಿನೊಳಗೆ ಈ ಥರ ಅದ್ದಿ ಎಣ್ಣೆ ಒಳಗೆ ಬಿಡ್ಬೇಕು ನೋಡಿರಿ. ಮಸ್ತ್ ಅಂದ್ರೆ ಮಸ್ತಾಗಿರ್ತಾವೆ ಇವು ಬದ್ನೆಕಾಯಿ ಬಜ್ಜಿ. ಹಿಟ್ಟು ಕಲಸ್ಕೊಳ್ಳೋ ಮುಂದೆ ನಾವು ಅಜ್ವಾನನ್ನು ಹಾಕ್ಕೋಬೋದು ರೀ. ಅಜ್ವಾನ ಹಾಕಿದ್ರೆ ಇನ್ನೂ ಘಮ ಘಮ ವಾಸನೆ ಬರ್ತೈತಿ. ನಾನು ಇವತ್ತು ಅಜ್ವಾನ ಹಾಕಲಿಲ್ಲ. ಇವನ್ನ ಬಜ್ಜಿ ಮಾಡೋ ಮುಂದೆ ಬದ್ನೆಕಾಯಿಗೆ ಹಿಂದಿನ ತುಂಬ ತೆಗಿಬಾರ್ದು ರೀ. ಅಂದ್ರೆ ನಾವು ತುಂಬ ಹಿಡಿದು ಹಿಟ್ಟಿನೊಳಗೆ ಅದ್ದು ಅದ್ದಾಕ ಕರೆಕ್ಟ್ ಆಗತ್ತೆ. ಈಗ ನೋಡಿರಿ, ಅಷ್ಟನ್ನು ನಾನು ಕರ್ದೇನಿ. ಈಗ ಇದನ್ನು ನಾ ಒಂದ್ರಾಗ ನಾಲ್ಕು ಭಾಗ ಮಾಡಿ ಇದಕ್ಕೆ ಮತ್ತು ಮ್ಯಾಗಿಂದ ಸ್ವಲ್ಪ ಮಸಾಲೆನ ನಾವು ಹಾಕ್ಬೇಕ್ರಿ. ಮಾಡಿ ನೋಡ್ರಿ ಇವನ್ನ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ ಬದ್ನೆಕಾಯಿ ಬಜ್ಜಿ. ಇವು ಬಿಸಿ ಬಿಸಿ ಇದ್ದಾಗನ ತಿನ್ನೋಕೆ ರುಚಿ ಅನ್ನಿಸ್ತೈತ್ರಿ. ಇವತ್ತು ನಮ್ಮ ಕಾಲ್ನಿ ಒಳಗೆ ಹೆಣ್ಮಕ್ಳಿಗೆ ಅಂತ ಸ್ಪರ್ಧೆ ಇಟ್ಟಾರ್ರಿ. ರಂಗೋಲಿ ಸ್ಪರ್ಧೆ ಮತ್ತು ಬೇರೆ ಬೇರೆ ಗೇಮ್ಸ್ ಅದು ಇಟ್ಟಿರ್ತಾರೆ. ನಾನು ರಂಗೋಲಿ ಸ್ಪರ್ಧೆದೊಳಗೆ ಭಾಗವಹಿಸಿದ್ದೆ.
ನನಗೆ ಫಸ್ಟ್ ಪ್ರೈಸ್ ಬಂತು ರೀ ರಂಗೋಲಿ ಒಳಗೆ. ಭಾಳ ಅಂದ್ರೆ ಭಾಳ ಖುಷಿ ಆತು. ಭಾಳ ದಿವ್ಸದ ಮೇಲೆ ಪ್ರೈಸ್ ತೊಗೊಂಡ್ನಲ್ಲ, ಅದು ಫಸ್ಟ್ ಪ್ರೈಸ್ ಅಂಥೇಳಿ ಅದಕ್ಕೆ ಒಂದು ಗಿಫ್ಟ್ ಕೊಟ್ಟಾರ ಫಸ್ಟ್ ಬಂದಿದ್ದಕ್ಕೆ. ಅದು ಏನು ಅಂಥೇಳಿ ನಿಮ್ಮ ಮುಂದೆನೇ ಇದನ್ನು ನಾನು ಬಾಕ್ಸ್ ಓಪನ್ ಮಾಡಿ ತೋರಿಸ್ತೇನೆ ನೋಡಿರಿ. ಮೂರು ಜನಕ್ಕೆ ಫಸ್ಟ್, ಸೆಕೆಂಡ್, ತರ್ಡ್ ಅಂಥೇಳಿ ಮೂರು ಜನಕ್ಕೆ ಕೊಟ್ಟಿದ್ರು ರೀ ಗಿಫ್ಟ್. ಇದು ಮೊದಲನೇ ಗಿಫ್ಟ್ ನಂದು. ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ರೀ ನನಗೆ. ಯಾಕಂದ್ರೆ ಭಾಳ ದಿವ್ಸದ ಮ್ಯಾಗ ಪ್ರೈಸ್ ತೊಗೊಂಡೇವಲ್ಲ, ಅದಕ್ಕೆ. ಸ್ಕೂಲ್ನೊಳಗೆ ಏನಾದರೂ ಫಂಕ್ಷನ್ ಆದಾಗ ಪ್ರೈಸ್ ತೊಗೊಳ್ಳೋದು ಒಂದು ಬೇರೆ, ಈಗ ಈಗ ಒಂಥರ ತೊಗೊಳ್ಳೋದು ಪ್ರೈಸ್ ತೊಗೊಳ್ಳೋದು ಒಂಥರ ನೋಡಿರಿ.
ಒಂಥರ ಖುಷಿ.
ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.